Hi, hello, ನಮಸ್ಕಾರ. Welcome back to my YouTube channel lifestyle of meghana. ಇವತ್ತಿನ ದಿನ ನಾನು ಊರಿಗೆ ಬಂದು ಎರಡನೇ ದಿನದ ದಿನ ನಾನು ಇವತ್ತು ಸ್ವಲ್ಪ ಶಾಪಿಂಗ್ ಇದೆ ಅಂತ ಹೇಳಿಬಿಟ್ಟು ನಾವು ಇವಾಗ ನಾನು, ನಮ್ಮಮ್ಮ ಮತ್ತು ನಮ್ಮ ದೊಡ್ಡಮ್ಮ ಮೂವರು ಇವಾಗ ದಾವಣಗೆರೆಯಲ್ಲಿ ಬಿ ಎಸ್ ಸಿಗೆ ಹೋಗ್ತಾ ಇದ್ದೀವಿ. ಸೊ ಇವಾಗ ನಾವು ಹೊರಡ್ತಾ ಇದ್ದೀವಿ, ನಾನು, ನಮ್ಮಮ್ಮ, ನಮ್ಮ ದೊಡ್ಡಮ್ಮ.
ಬಂದವಾ?
ನಂದಿನಿ ನಮ್ಮ ತಂಗಿ, ಅವಳು ಕೂಡ ಅಲ್ಲಿಂದಾನೇ ಜಾಯ್ನ್ ಆಗ್ತಾಳೆ. ಅವಳೇನೋ ಕೆಲಸದ ಮೇಲೆ ಹೋಗಿದ್ಲು, ಸೊ ಅಲ್ಲೇ ಜಾಯ್ನ್ ಆಗ್ತಾಳೆ ಅವಳು ಕೂಡ. ನಮ್ಮ ಮನೆ ಪಕ್ಕದ ಅಕ್ಕನೂ ಕೂಡ ಇಲ್ಲಿಂದ ನಮ್ಮ ಜೊತೆನೇ ಜಾಯ್ನ್ ಆಗ್ತಾ ಇದ್ದಾರೆ. ಇವಾಗ ನೋಡಿ ನಾವು ಬಿ ಎಸ್ ಸಿಗೆ ಎಂಟರ್ ಆಗ್ತಾ ಇದ್ದೀವಿ. ಇವಾಗ ನಾವು ನಾನು ಬಟ್ಟೆ ತಗೋಬೇಕು, ನಾನು ಸೀರೆ ತಗೋಬೇಕು, ಅದಕ್ಕೇ ಬಂದಿರೋದು ನಾವಿವತ್ತು ಬಿ ಎಸ್ ಸಿಗೆ. ಬಿ ಎಸ್ ಸಿಲಿ ಯಾವಾಗ ಹೋದ್ರೂ ಅಷ್ಟೇ ಯಾವಾಗಲೂ ಜನಗಳು ಇದ್ದೇ ಇರ್ತಾರೆ. ನಾನು ಜನ ಇರಬಾರ್ದು, ಸ್ವಲ್ಪ ಕ್ರೌಡ್ ಇದ್ದರೆ ಸೀರೆ ಎಲ್ಲ ಸೆಲೆಕ್ಟ್ ಮಾಡೋದಕ್ಕಾಗಲ್ಲ. ಸ್ವಲ್ಪ ಫ್ರೀ ಇದ್ದಾಗ ಹೋಗಬೇಕು ಅಂತಲೇ ನಾವು ಮಧ್ಯಾಹ್ನ ಹೊತ್ತು ಬಂದಿದ್ವಿ, ಆದರೂ ಕೂಡ ಜನ ಇದ್ದರು. ನಮ್ಮ ತಂಗಿ ನಮ್ಮಮ್ಮ ನೋಡಿ ಫೋಟೋಗೆ ಪೋಸ್ ಕೊಡ್ತಾ ಇದ್ದಾರೆ.
ಏನಿಲ್ಲ.
ಏನೂ ಇಲ್ಲ ಡಿಸೈನು ಅಂತ.
ಇದೇನು
ಅಯ್ಯ, ಅದು ನನಗೇನ ಅಷ್ಟು ಇಷ್ಟ ಆಗಿಲ್ಲ.
ಬಾರ್ಡ್ರ್ ಚೆನ್ನಾಗಿಲ್ಲ, ಇದು ಚೆನ್ನಾಗಿದೆ.
ಹ್ಞೂ, ನನ್ನ ಹತ್ರ ಇಂಥದ್ದೇ ಒಂದು ಸೇಮ್ ಕಾಂಬಿನೇಷನ್ ಎಂದೇ ಐತೆ ನನಗೆ, ಅದಕ್ಕೆ ನಾನು
ಕಲರ್ ಬೇರೆ ಆಗಿದ್ರೆ ಚೆನ್ನಾಗಿರ್ತದೆ. ಚೆನ್ನಾಗಿದೆ. ಅದು ಎಷ್ಟು ಮೇಡಮ್?
ಇದ್ರಲ್ಲಿ ಕಲರ್ ಐತಾ?
ಇದು ಎಷ್ಟು ಮೇಡಮ್?
ತೋರಿಸಿ.
ನೀವು ಅದು ಆ ಕಡೆಗೆ ಒಂದು ಹಳದಿ ಕಲರ್ ಸೀರೆ ಅದ್ರ ಮ್ಯಾಗ ಒಂದು ಐತೆ ನೋಡು, ಅದೊಂಚೂರು ಚೆನ್ನಾಗಿ.
ಹ್ಮ್, ಅದೇ ಕಲರ್ ಅಲ್ಲ ಸುಮ್ಮನೆ ನೀವು ಬ್ಲೌಸ್ ಹೊಲ್ಸಿರೋದಲ್ಲ,
ನಾನು ಹೊಲ್ಸಿರೋ ನಿಂದ ಏನಾರ ಅದೇ ಸೇಮ್ ಕಲರ್ ಹೌದು, ವಿತೌಟ್ ಇರ್ಬೇಕು ಎಲ್ಲರೂ.
ಅಣ್ಣ. ಅದ್ ಮೇಲಿಂದ ಕೊಡ್ರಿ, ಮೇಲಿಂದ ಅದೇ ಪಕ್ಕದ ನೀವು.
ಇಂಥದ್ದು ಮೊನ್ನೆ ತಗೊಂಡೋಗಿಲ್ಲ ಮೇಗ ನೀನು?
ಹ್ಮ್, ಅದೇ ಹೇಳಿದ್ ನಮ್ಮ ಅಮ್ಮಗ್ ನಾನು.
ಅಯ್ಯ, ಇನ್ನೊಂದೆರಡು ಕಲರ್
ಹಂಗಾರ ನಡಿ ಸರ್, ಫಸ್ಟ್ ಮನೆಗೆ ಹೋಗ್ಬಿಡ್ರಿ ಅಂತಾರೆ ಹಿಂಗೆ.
ಸೀರೆ ಸೆಲೆಕ್ಟ್ ಮಾಡೋದೇ ಒಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ನಮಗೆ ಡಿಸೈನ್ ಇಷ್ಟ ಆದರೆ ಕಲರ್ ಇಷ್ಟ ಆಗಲ್ಲ, ಕಲರ್ ಇಷ್ಟ ಆದರೆ ನಾವು ಆಲ್ರೆಡಿ ಆ ಸ್ಯಾರಿನ ಅದೇ ಕಲರ್ ಸ್ಯಾರಿನ ಪರ್ಚೇಸ್ ಮಾಡಿರ್ತೀವಿ. ಸೊ ಸೇಮ್ ಕಲರೇನೇ ತಗೊಳೋದೇನು, ಸ್ವಲ್ಪ ಡಿಫ್ರೆಂಟಾಗಿ ತಗೊಳೋಣ ಅಂತ ಅನ್ಕೋತೀವಿ. ಬಟ್ ನಮಗೆ ಡಿಸೈನ್ಸ್ ಇಷ್ಟ ಆಗಲ್ಲ, ಕಲರ್ಸು ಒಂದೊಂದು ಸಲ ಅದು ಬೇಡ ಅಂತ ಅನಿಸುತ್ತೆ. ಸೊ ಈ ಥರನೇ ನಾನು ಹೇಗೆ ಹೀಗೆ ಮಾಡಿಬಿಟ್ಟು ಈ ಸ್ಯಾರಿನ ಕೊನೆಯಲ್ಲಿ ನಾನು ಸೆಲೆಕ್ಟ್ ಮಾಡಿಕೊಂಡು ತಗೊಂಡಿದ್ದೀನಿ. ಹಾಗೆಯೇ ನಮ್ಮ ತಂಗಿನೇ ಬಿಲ್ ಹಾಕ್ಸ್ಕೊಂಡು ಬಂದ್ಲು ಹೋಗ್ಬಿಟ್ಟು. ನಾವಿವತ್ತು ಬಿ ಎಸ್ ಎ ಚನ್ನಬಸಪ್ಪನ ಅಂಗಡಿ ಹತ್ರ ಬಂದಿದ್ವಿ. ಹಳೆ ಅಂಗಡಿ ಅಂತ ಹೇಳ್ತಾರಲ್ವ, ಅಲ್ಲಿ ಬಂದ್ಬಿಟ್ಟು ಸೀರೆ ಶಾಪಿಂಗ್ ಮಾಡ್ಕೊಂಡ್ವಿ. ಮೊದಲನ್ನ ಮುಗಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಏನಾದರೂ ನಾವೆಲ್ಲ ಶಾಪಿಂಗ್ ಮಾಡಿ ಮಧ್ಯಾಹ್ನ ನಾಲ್ಕು ಗಂಟೆಗೆ ಹೊರಟಿದ್ದು ನಾವು. ಶಾಪಿಂಗ್ ಎಲ್ಲ ಮಾಡಿಕೊಂಡು ನಾವು ಹೊರಗೆ ಬರುವಷ್ಟೊತ್ತಲ್ಲಿಗೆ ಏಳು ಗಂಟೆ ಆಗಿತ್ತು. ಸೊ ಏನಾದರೂ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಗೋಬಿ ಅಂಗಡಿ ಹತ್ರ ಬಂದಿದ್ವಿ. ಇವಾಗ ಗೋಬಿನ ಇವಾಗ ನಾವು ಆರ್ಡರ್ ಮಾಡಿದ್ದೀವಿ. ನಮ್ಮ ದೊಡ್ಡಮ್ಮನ ಮತ್ತು ನಮ್ಮಮ್ಮ ನನಗೆ ಏನೂ ಬೇಡ, ನೀವೇ ತಗೊಳ್ಳಿ ಅಂತ ಹೇಳಿದರು. ಸೊ ಅದಕ್ಕೆ ನಾವು ಇವಾಗ ಗೋಬಿನ ತಗೋತಾ ಇದ್ವಿ. ನಾನು ಮತ್ತು ನನ್ನ ತಂಗಿ ಇಬ್ರಿಗೋಸ್ಕರ ಮಾತ್ರನೇ ತಗೋತಾ ಇದ್ದೀವಿ. ಇಲ್ಲಿ ನಮ್ಮೂರಲ್ಲಿ ದಾವಣಗೆರೆ ಆಗಿರ್ಬೋದು, ಹರಿಹರ ಆಗಿರ್ಬೋದು, ಇಲ್ಲೆಲ್ಲ ಗೋಬಿ ಮಂಚೂರಿ ಮತ್ತು ಮಸಾಲ ಪುರಿ, ಪಾನಿಪುರಿ ತುಂಬ ಚೆನ್ನಾಗಿ ಮಾಡ್ತಾರೆ.
ಕೂತ್ಕ
ಅದೇನೋ ಗೊತ್ತಿಲ್ಲ, ನಾವು ಮೊದಲಿಂದನೂ ಇಲ್ಲೇ ತಿನ್ಕೊಂಡು ಬೆಳೆದಿರೋದ್ರಿಂದನೋ ಅಥವಾ ಇಲ್ಲಿ ಟೇಸ್ಟ್ ನಾವು ಅಡ್ಜಸ್ಟ್ ಆಗಿರ್ತೀವಲ್ಲ ಅದಕ್ಕೂ ಇರ್ಬೋದು.
ಕಾಣಿಸ್ತಾನೆ ಇಲ್ಲ ನೀ ಅಲ್ಲಿ.
ನಮಗಂತೂ ಇಲ್ಲಿ ತಿನ್ನೋದು ತುಂಬ ಇಷ್ಟ ಆಗುತ್ತೆ. ಸೊ ಹಾಗೆಯೇ ನಾವು ಆಟೋನಲ್ಲಿನೇ ಇವತ್ತು ಹರಿಹರಕ್ಕೆ ಬಂದುಬಿಟ್ವಿ. ಸೊ ಇವಾಗ ರೀಚ್ ಆದ್ವಿ ಹರಿಹರ, ಮನೆಗೆ ಹೋಗಬೇಕು ಅಷ್ಟೇ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Have a nice day.